ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಇವತ್ತು ಸಿಕ್ಸ್ ತರ್ಟಿಯಿಂದ ಮಾರ್ನಿಂಗ್ ಬ್ಲಾಗ್ನ ಶುರು ಮಾಡಿದ್ದೀನಿ. ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ ಸೂರ್ಯೋದಯ ಆಗ್ತಾ ಇರೋದು. ಸೊ ಬೆಳಗ್ಗೆ ಆರೂವರೆಯಿಂದ ಮನೆ ಸಿಕ್ಸ್ ಓ ಕ್ಲಾಕಿಗೆ ಬಿಟ್ಟೆ. ಸೊ ಇಲ್ಲಿಗೆ ಸಿಕ್ಸ್ ತರ್ಟಿಗೆ ಬಂದು ಬಂದಿದ್ದೀನಿ. ತೋಟಕ್ಕೆ ಯಾಕೆ ಬಂದಿದ್ದೀನಪ್ಪ ಅಂತ ಹೇಳಿದ್ರೆ, ನೀರು ಆನ್ ಮಾಡೋಗಿದ್ವಿ. ಸದ್ಯ ದೇವ್ರ ದಯೆಯಿಂದ ಕರೆಂಟ್ ಹೋಗಿಲ್ಲ ರಾತ್ರಿ. ಅದಕ್ಕೆ ಏನು ಇದೇ ಥರ ನೀರು ನಿನ್ನೆ ಮೊನ್ನೆ ಆಗಿಬಿಟ್ಟಿದ್ರೆ ಎಷ್ಟೋ ಹೆಲ್ಪ್ ಆಗ್ತಾಯಿತ್ತು. ಬಟ್ ಏನು ಮಾಡೋದು, ನೀರಾಗಿರಲಿಲ್ಲ. ಬಟ್ ಈಗ ಆನ್ ಮಾಡೋಗಿದ್ದೆಲ್ಲ, ಕರೆಂಟ್ ಏನು ಹೋಗಿಲ್ಲ. ಅವ್ರಿಗೆ ಫೋನ್ ಮಾಡಿ ಕೇಳಬೇಕು, ಮೋಟ್ರ್ ಆಫ್ ಮಾಡೋದಾ ಅಥವಾ ಏನಾದರೂ ಅವರು ಅವರು ವಾಲ್ ಆನ್ ಮಾಡಬೇಕು, ಅವ್ರು ಏನಾದರೂ ನೀರು ಬಿಟ್ಕೋತಾರ ಅಂತ. ತೋಟದ ಕೆಲಸ ಇದೆಯಲ್ಲ, ಒಂದಿನದ್ದು ಮುಗಿಯೋದೇ ಇರುವಂಥ ಕೆಲಸ. ಈ ನೀರು ಏನಾಗಿದೆ ಇವಾಗ ಇನ್ನು ತೋರಿಸ್ತೀನಿ ನೋಡಿ. ಈ ನೀರು ಬಿಸಿಲು ಬಂದಿದ ತಕ್ಷಣ ಆರೋಗುತ್ತೆ. ಇನ್ನು ನೆಕ್ಸ್ಟ್ ವೀಕ್ ಏನು ಬಿಟ್ಕೋತೀನಲ್ವಾ, ಅದು ಮಾತ್ರ ಒನ್ ಡೇ ಒನ್ ನೈಟ್ ಬಿಟ್ರೇ ತುಂಬೋಗುತ್ತೆ. ಸೊ ನೋಡೋಣ ಬನ್ನಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು, ತೋಟ ಎಲ್ಲ ಹೆಂಗಾಗಿದೆ, ಏನು ನೀರಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ನೋಡಿ, ವ್ಯೂ ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆಂದ ಕಾಣಿಸ್ತಿದೆ. ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ಆ ನೀರು ಬೀಳ್ತಾ ಇರೋದಕ್ಕೂ ಅದಕ್ಕೂ. ಅಪ್ಪ, ಬೆಳಗ್ಗೆ ಬೆಳಗ್ಗೆನೆ ತೋಟಕ್ಕೆ ಬಂದ್ಬಿಟ್ರಂತೂ ಸಖತ್ತು ಖುಷಿ ಆಗುತ್ತೆ. ನನಗೆ ಕರೆಂಟ್ ಹೋಗದೇ ಇರೋದೇ ಒಂದು ದೊಡ್ಡ ಖುಷಿ. ಯಾಕಂದರೆ ಕರೆಂಟ್ ಹೋಗಿಲ್ಲ ಅಂದರೆ ನಾವು ಬೆಳಗ್ಗೆಯಿಂದ ಏನೇ ನೀರು ಹಾಯ್ಸಿದ್ರು ಬಿಸಿಲಿದ್ರೆ ಅಷ್ಟು ಚೆನ್ನಾಗಿ ನೀರು ಆಗಲ್ಲ. ರಾತ್ರಿ ಹೊತ್ತು ಹಾಯ್ಸಿದ್ರೆ ಚೆನ್ನಾಗಿ ನೀರಾಗುತ್ತೆ. ನೋಡಿ, ಇಷ್ಟು ನೀರು ನಿಂತಿದೆ. ನೀರು ನಾವು ಹದಿನೈದು ದಿನಕ್ಕೊಂದ್ಸರಿ, ಅಂದರೆ ಹದಿನೈದು ದಿನ ಚಾನಲಲ್ಲಿ ನೀರು ನಿಲ್ಲಿಸಿರ್ತಾರಲ್ಲ, ಕೊಡೋಕ್ಕಾಗಲ್ಲ. ಚಾನಲಲ್ಲಿ ನೀರು ಬಿಟ್ಟ ಮೇಲೆ ವಾರದಲ್ಲಿ ಎರಡು ದಿನ ಮೂರು ದಿನ ಈ ಥರ ನೀರು ನಿಲ್ಲೋಂಗೆ ನೀರು ಹಾಯಿಸ್ತೀವಿ. ಸೊ ಹಾಗಾಗಿ ನನಗೆ ನೀರು ಬಿಟ್ರೇ ಒಂದು ಖುಷಿ ತೋಟಕ್ಕೆ.
ಈಗ ಪಕ್ಕದ ತೋಟದವ್ರದ್ದು ವಾಲ್ ಆನ್ ಮಾಡಿ ಅಲ್ಲೂ ಫುಲ್ ಚೆಕ್ ಮಾಡಿದೆ, ಸ್ಪ್ರಿಂಕ್ಲರಲ್ಲೆಲ್ಲ ನೀರು ಓಡ್ತಿದ್ಯಾ ಅಂತ ಓಡ್ತಾ ಇದೆ. ಸೊ ಇವಾಗ ನನ್ನ ಕೆಲಸ ಮುಗೀತು. ನೋಡಿದೆ ಸೆವೆನ್ ತರ್ಟಿ ಕರೆಂಟ್ ಹೋಗುತ್ತಾ ಅಂತ. ಕರೆಂಟ್ ಹೋಗಿಲ್ಲ, ಅವರಿಗೆ ವಾಯ್ಸ್ ರೆಕಾರ್ಡ್ ಹಾಕ್ಬಿಡ್ತೀನಿ. ಆನ್ ಮಾಡಿದ್ದೀನಿ. ಅವ್ರ ಮನೆ ತುಂಬ ಹತ್ತಿರ ಇದೆ. ಸೊ ತಿಂಡಿ ಆದಮೇಲೆ ಬಂದು ನೋಡ್ಕೊಂಡು ಹೋಗಿ ಅಂತ. ಇಷ್ಟೇ. ಇವಾಗ ನಾನು ಮನೆಗೆ ಹೊರಡ್ತಾ ಇದ್ದೀನಿ. ಅಮ್ಮ ಒಬ್ಬರೇ ಎಲ್ಲ ಕೆಲಸ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ನಿನ್ನೆನೂ ಅವರೇ ಎಲ್ಲ ಮಾಡಿದ್ದಾರಾ. ಸೊ ಅದಕ್ಕೆ ನಾನು ಇವಾಗ ಬೇಗ ಮನೆಗೆ ಹೊರಡ್ತೀನಿ. ಬನ್ನಿ, ಕಾಫಿ ಟೀ ಬೆಳಗ್ಗೆ ಹೊತ್ತು ನಾನೇನು ಕುಡಿಯಲ್ಲ, ಹಾಟ್ ವಾಟರ್ ಕೂಡ ಕುಡ್ದಿಲ್ಲ. ಅಷ್ಟು ಮನೆಗೆ ಹೋಗ್ಬಿಡೋಣ. ಈಗ ಸ್ವಲ್ಪ ಹೊತ್ತಾಯಿತು ತೋಟದಿಂದ ಬಂದು. ಸೊ ಇವಾಗ hot water daily as usual routine hot water ಕುಡಿತಾ ಇದ್ದೀನಿ. ಅಮ್ಮ ನೋಡಿದ್ರೆ ಒಂದು ಲೋಟ ಕಾಫಿ ಕುಡಿತಾ ಇದ್ದಾರೆ.
ಸಪ್ಪೆ ಕಾಫಿ ಕುಡಿತಾ ಇರೋದು.
ಸಪ್ಪೆ ಇದ್ದಾರೆ ಆಗಲಿ ಯಾವ್ದಾರ ಆಗಲಿ ಏನಾದ್ರು ಇರಲಿ.
ಏನು ಶುಗರ್ ಹಾಕೊಂಡಿಲ್ಲ. ಅವಳು ಬರೀ ಕಂಪ್ಲೇಂಟ್ ನನ್ನ ಮೇಲೆ ಹೇಳ್ತಾಳೆ, ನಾನು ಅವಳ ಮೇಲೆ ಕಂಪ್ಲೇಂಟ್ ಇರೋದು ನೀವೆಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಮುಗಿ ಏನು ನಾನೇನು ದರೋಡೆ ಮಾಡಿದ್ದೀನ, ಕಳ್ತನ ಮಾಡಿದ್ದೀನ? ಹಾಟ್ ವಾಟರ್ ಕುಡಿಯೋದು ಒಳ್ಳೇದಾ ಕೆಟ್ಟದ್ದಾ ಹೇಳಿ?
ದಿನಾ ಕುಡಿತಾಳೆ, ಹೀಟಾಗಿ ಉರಿತಿತ್ತದು.
ದಿನ ಕುಡಿದ್ರೆ ನೋಡಿ ನೋಡಿ ಹೆಂಗ್ ಮಾತಾಡ್ತಾರೆ ಅಂತ.
ಹ್ಮ್ ಉರಿಯೋದು ನಾನು ಜೀರಿಗೆ ನೀರು ಕುಡಿಬಾರ್ದು, ಹ್ಮ್, ಬರೀ ನೀರು ಕುಡಿಬೇಕಾದ್ರೆ.
ಏನಿಲ್ಲ, ಜೀರಿಗೆ ನೀರು ತುಂಬ ಒಳ್ಳೇದು. ಹ್ಞೂ, ಬರೀ ನೀರು ಕುಡಿ.
ಹ್ಮ್.
ಈ ಮಾಮ ಮಾತ್ರ ಕಾಫಿ ಕುಡಿ ಕುಡಿ ಕುಡಿತಾನೆ ಇರ್ತಾರೆ. ಸೊ ಇವಾಗ ಹಾಟ್ ವಾಟರ್ನ ಕೊಡ್ತು ಅಷ್ಟು ಟಾಸ್ಕ್ ಕೊಟ್ಟಿದ್ದಾರೆ ತರಕಾರಿ ಹೆಚ್ಚೋದು ಬ್ರೇಕ್ಫಾಸ್ಟಿಗೆ. ಅದನ್ನೆಲ್ಲ ಮುಗಿಸ್ಕೊಬೇಕು, ಮುಗಿಸ್ಕೊತೀನಿ. ಎದುರುಗಡೆ ಮನೆ ಅಕ್ಕ ಆಕ್ಷಿ ಆಕ್ಷಿ ಅಂತ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಸೊ ಪೂಜೆ ಆದಮೇಲೆ ಯಾಕೋ ವಾಯ್ಸ್ ಹೋಗ್ಬಿಡ್ತು. ಸೊ ತಿಂಡಿ ತಿಂಡಿಗೆ ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಅಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಮನೇಲಿ ತಿಂಡಿ ಏನಪ್ಪ ಅಂತ ಹೇಳಿದ್ರೆ ಹಂಚ್ ನೋಡಿದ ತಕ್ಷಣ ಗೊತ್ತಾಗುತ್ತೆ, ದೋಸೆನೋ ಚಪಾತಿನೋ ರೊಟ್ಟಿನೋ ಅಂತ. ಸೊ ಅದಕ್ಕೆ ಕಾಂಬಿನೇಷನ್ ಏನಪ್ಪ ಅಂತ ಹೇಳಿದ್ರೆ ಸಾಗು ಮಾಡಿದ್ದೀನಿ. ಸೊ ಆಲೂಗೆಡ್ಡೆ ಸಾಗು ಕ್ವಿಕ್ಕಾಗಿ ಆಗುತ್ತೆ. ರೆಸಿಪಿ ಬೇಕಂತ ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಬೇಕಾದರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಾದಮೇಲೆ ದೋಸೆ ಹಿಟ್ಟು ಈ ಬಿಸಿಲಿಗೆ ಅದಕ್ಕೂ ಸಖತ್ತಾಗಿ ಉಬ್ಬಿರತ್ತೆ. ದೋಸೆ ಹಿಟ್ಟು ಒಂದು ಸಖತ್ತಾಗಿ ಬಂದಿತ್ತು. ಆಲ್ರೆಡಿ ಅಣ್ಣಂಗೆ ತಿಂಡಿ ರೆಡಿ ಮಾಡಿ ಕೊಟ್ಟು ಕಳ್ಸಾಯ್ತು. ದೋಸೆ ಹಿಟ್ಟು ಅಣ್ಣಂಗೆ ತಿಂಡಿ ಮಾಡಿ ಕೊಟ್ಟು ಕಳ್ಸಾಯ್ತು. ಅದಾದಮೇಲೆ ನಮ್ಮ ಮಾಮ ನಮ್ಮ ಅಕ್ಕ ಎಲ್ಲ ತುಂಬ ಕರಿಬೇವು ತಂದಿದ್ರು. ಸೊ ಅದಕ್ಕೆ ಇವತ್ತು ಕರಿಬೇವಿನ ಚಟ್ನಿ ಮಾಡಿದ್ದೀವಿ. ಇನ್ನು ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ದೋಸೆ ಮತ್ತು ಸಾಗು ಮತ್ತು ಕರಿಬೇವಿನ ಚಟ್ನಿ. ಪೂಜೆ ಎಲ್ಲ ಆಗಿದೆ ಅಲ್ಲ, ಇನ್ನೇನು ಅಣ್ಣಗೆ ತಿಂಡಿನೂ ಕೊಟ್ಟು ಕಳ್ಸಾಯ್ತು. ಅಪ್ಪಾಜಿ ಬಂದಮೇಲೆ ಅಪ್ಪಾಜಿಗೆ ಹಾಕ್ಕೊಟ್ಟು ನಾನು ಅಮ್ಮ ಬ್ಯಾಟಿಂಗ್ ಮಾಡಿದೆ. ನೋಡಿ ಫ್ರೆಂಡ್ಸ್, ಒಂಬತ್ತುವರೆಗೆ ತಿಂಡಿ ಹಾಕ್ಕೊಟ್ಟಿರೋದು, ಹತ್ತು ಗಂಟೆ ಆದ್ರೂ ತಿಂತಾನೇ ಇದ್ದಾರೆ. ತಿನ್ನೋದೇ ಮೂರು, ಅದಕ್ಕೆ ಇಷ್ಟು ಗಂಟೆ ಮಾಡ್ತಾರೆ. ಬೇಗ ಬೇಗ ತಿನ್ನೋಕ್ಕಾಗಲ್ವಾ?
ನಮಗೆ ಅನ್ನ ನಾಳ ಸಣ್ಣದು ಬೇಗೋದಿಲ್ಲ ಇವಂಗೆ.
ಹ್ಞೂ ಓ ಬಂದ್ಬಿಡಿ. ಅದು ಯಾಕೆ ತಿನ್ನೋದೇ ತುಂಬ ನಿಧಾನ, ಅರ್ಧ ಗಂಟೆ ಆದರೂ ತಿಂದಿಲ್ಲ. ಸೊ ತಿಂಡಿ ತಿಂತಿದ್ದಂಗೆ ಅವ್ರಿಗೆ ಟೀ ರೆಡಿ ಮಾಡಿಟ್ಟಿದ್ದೀವಿ. ನಾವು ಕೂಡ ಟೀ ಕುಡಿಯೋಕ್ಕೆ ಟೀ ಮಾಡಿಟ್ಕೊಂಡಿದ್ದೀವಿ. ನಂದೊಂದು ತಿಂಡಿ ಆಯ್ತಪ್ಪ. ಇವಾಗ
ಕಸ ಗುಡಿಸ್ಬಿಟ್ಟು.
ಟೀ ಕುಡಿಬೇಕು. ಟೀ ಕುಡಿತಾ ಇದ್ದೀನಿ. ಏನಂದರೆ ಯೂಶ್ವಲಿ ತಿಂಡಿ ಆದಮೇಲೆ ಟೀ ಕುಡಿಯಲ್ಲ ನಾನು. ಇವತ್ತು ದೋಸೆ ತಿಂದಿದ್ದೆ ಅಲ್ವಾ, ಸೊ ಆಯಿಲ್ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಟೀ ಕುಡಿತಾ ಇದ್ದೀನಿ.
ನಂದು ಅಮ್ಮಂದು ತಿಂಡಿ ಆಯಿತು. ಅಮ್ಮ ಈಗ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಸೋಸ್ತಾ ಇದ್ದಾರೆ. ಇವತ್ತು ನಾನು ನೋಡಿದಂಥ ಬೆಸ್ಟು ಸೀನ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಮನೆ ಹತ್ರ ಬರ್ತಾರಲ್ಲ ಓಲೆ ಕಾಲ್ಗೆಜ್ಜೆ ಎಲ್ಲ ಮಾರ್ಕೊಂಡು, ಅವರು ಆ ಪುಟ್ಟು ಪಾಪುನ ಎತ್ಕೊಂಡು ಬಂದಿದ್ದಾರೆ. ನಮ್ಮ ಮಕ್ಳಿಗಾದರೆ ನಾವು ಶೀತ ಆಗುತ್ತೆ, ಬಿಸಿಲಾಗತ್ತೆ, ಚಳಿ ಆಗುತ್ತೆ ಅಂತ ಹೇಳ್ತೀವಿ. ಆದರೆ ಕಷ್ಟದಲ್ಲಿ ಬೆಳೆಯುವಂಥ ಮಕ್ಕಳು ಎಲ್ಲದನ್ನು ಸಹಿಸ್ಕೊಂಡು ಈಗಲಿಂದನೇ ಜೀವನ ಹೇಗೆ ನಡೆಸಬೇಕು ಅಂತ ತಿಳ್ಕೊಂಡು ಬದುಕ್ತಾರೆ. ಅವ್ರನ್ನ ನೋಡಿ ನಾನು ಕಲ್ತಿದ್ದಿಷ್ಟೇ, ಕಷ್ಟ ಏನೇ ಇದ್ರೂ ಸರಿಯೇ ನಾವು ಎಲ್ಲನೂ ಮೀರಿ ನಿಂತು ಬದುಕಬೇಕು ಅಂತ. ಅವ್ರ ಅಮ್ಮನೂ ಅಷ್ಟೇ ಮಗುನ ಎತ್ಕೊಂಡು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂದರೆ ನೋಡಿದ್ರೆ ಸಖತ್ ಖುಷಿ ಆಯಿತು. ಅದೇ ಟೈಮಿಗೆ ಗ್ಯಾಸ್ ಸಿಲಿಂಡ್ರ್ ಕೂಡ ಬಂತು, ಸಿಲಿಂಡ್ರ್ ಹಾಕಿಸ್ಕೊಂಡ್ವಿ. ಮಳೆ ಬಂತು, ಸೊ ಸ್ವಲ್ಪ ಮಳೆ ಬರಂಗಾಗಿತ್ತು. ಟೀ ಕುಡಿದ್ಬಿಟ್ಟು ಸ್ವಲ್ಪ ವಾಕ್ ಮಾಡಿ ಆಮೇಲೆ ಊಟ ಮಾಡೋ ಟೈಮ್ ಆಯಿತು. ಊಟ ಕೂಡ ಇವಾಗ ಮಾಡ್ಕೋತಿದ್ದೀನಿ. ಊಟ ಬಂದುಬಿಟ್ಟು ಬಸ್ಸಾರು ಮತ್ತು ಏನದು ಬೀನ್ಸ್ ಪಲ್ಯ. ಸೊ ಬೇಗನೆ ಊಟ ಮಾಡ್ಕೊತಾ ಇದ್ದೀನಿ, ಎಂಟೂವರೆ ಅಷ್ಟೊತ್ತಿಗೆಲ್ಲ ಊಟ ಆಗುತ್ತೆ. ಸೊ ನಂದು ಇವತ್ತಿನ ಡೇ ಈ ರೀತಿ ಇತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.